Hello guys, good morning, welcome back to my YouTube channel. ನೋಡ್ರಿ, ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಇವತ್ತು ನಮ್ಮ ಆಂಟಿ ಮನ್ಯಾಗ ಅದೀನಿ. ನಿಮ್ಗೆ ಆಲ್ರೆಡಿ ನಿನ್ನೆ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಆ್ಯಂಡ್ ನೋಡ್ರಿ, ನಮ್ಮ ಆಂಟಿ ಹೋದರು, ಅವ್ರು ಡ್ಯೂಟಿಗೆ ಹೋದ್ರಿ. ಬೆಳಗ್ಗೆನೆ ಒಂಬತ್ತುವರೆಗೆ ಹೋಗ್ಯಾರ. ಸೊ ಈಗ ಟೈಮ್ ಹತ್ತು ಹತ್ತುವರೆ ಆಗೈತೆ ನೋಡ್ರಿ. ಆಂಟಿ ಎಲ್ಲ ಹೋಗು ಮುಂದೆಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡಿ ಎಲ್ಲ ಇಟ್ಟು ಹೋಗ್ಬಿಟ್ಟಾರೆ. ಸೊ ಈಗ ನಾವು ನಾಷ್ಟ ಮಾಡ್ಕೊಂಡು ತಿನ್ನಾಕತ್ತೀವಿ ಉತ್ತಪ್ಪ. ನಿನ್ನೆ ರಾತ್ರಿ ದೋಸೆ ಮಾಡಿದ್ವಲ್ಲ, ಸೊ ಅದೇ ಹಿಟ್ಟಿತ್ರಿ, ಅದ್ರೊಳಗೆ ಉತ್ತಪ್ಪ ಮಾಡತ್ತೀವಿ. ನಮ್ಮ ಕಡೆ ಹೆಂಗೆ ನೋಡ್ರಿ, ದೋಸೆ ಮಾಡಿದ್ರೆ ಎಲ್ಲರ ಮನ್ಯಾಗೂ ಒಂದು ದಿವ್ಸ ದೋಸೆ, ಒಂದು ದಿವ್ಸ ಉತ್ತಪ್ಪ, ಒಂದು ದಿವ್ಸ ಪಡ್ಡು. ಅದಕ್ಕೆ ಹಿಟ್ಟು ಖಾಲಿ ಆಗುತ್ತಾನೆ ಹಾಗೆ ಮಾಡ್ತೀವಿ. ಈಗ ನೆಕ್ಸ್ಟ್ ಡೇ ಸ್ವಲ್ಪ ಇತ್ತು ಹಿಟ್ಟು, ಭಾಳ ಏನಿಲ್ಲ. ಸೊ ಉತ್ತಪ್ಪ ಮಾಡ್ಕೊಂಡು ತಿನ್ನತ್ತೀವಿ. ನಾನು ನಮ್ಮ ಬೇಬಿ ಇಬ್ಬರೇ ಇದೀವಿ. ನಮ್ಮ ನಿಕ್ಕುನು ಹೋದ ಅವನು ಡ್ಯೂಟಿಗೆ. ನಮ್ಮ ಬೇಬಿ ಮತ್ತು ನಾ ಇಬ್ಬರೇ ಇದ್ದೀವಿ, ನನ್ನ ಮಗ ಒಬ್ಬವ. ಸೊ ಈಗ ನಾಷ್ಟ ಮಾಡ್ಕೊತಿತ್ತೀವಿ ರೀ. ನಾಷ್ಟ ಮಾಡಿಕೊಂಡು ತಿಂದು ಆಮೇಲೆ ಸ್ವಲ್ಪ ಹೊರ ಹೋಗೋರದೀವಿ. ಇವತ್ತಿನ ವ್ಲಾಗ್ ಭಾಳ ಸ್ಪೆಷಲ್ ಐತಿ, ಎಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡ್ತೀರಿ. ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಇವತ್ತು ನೋಡ್ರಿ, ನಾವು ನಮ್ಮ ಅತ್ತಿಯವರದು ಸೇರಿ ಒಂದಿಷ್ಟು ಒಂದು ಮೂರ್ನಾಲ್ಕು ಜನ ಅಷ್ಟೇ ರೀ. ಸುಮ್ಮ ಹಾಗೆ ಸಡನ್ಲಿ ಪ್ಲ್ಯಾನ್ ಆಯ್ತು. ಅವ್ರು ಹೊಂಟಿದ್ರು, ಹಾಗಾಗಿ ನಾನು ಅವ್ರ ಜೊತೆ ಹೊಂಟೀನಿ. ಎಲ್ಲಂದ್ರೆ ನಮ್ಮ ಬಿಜಾಪುರ ಒಳಗೆ ಇಬ್ರಾಹಿಂ ರೋಜಾ ಅಂತ ಐತಿ. ಸೊ ಆಲ್ಮೋಸ್ಟ್ ನಮ್ಮ ಕಡೆದವ್ರಿಗೆ ಎಲ್ರಿಗೂ ಗೊತ್ತಿರ್ತದೆ ಬಿಜಾಪುರದವ್ರಿಗೆ ಇಬ್ರಾಹಿಂ ರೋಜಾ ಅಂಥೇಳಿ. ಸೊ ಅಲ್ಲಿಗೆ ಹೊಂಟೀವಿ ನೋಡ್ರಿ. ನಮ್ಮ ಅತ್ತಿ ಆಮೇಲೆ ನಮ್ಮ ವೇದ ಅದು ಫೋನ್ ಹಚ್ಚಿದ್ರು ಅವರು. ಸೊ ನಮಗೂ ಬಾ ಅಂದಾರ. ಹಾಗಾಗಿ ನಾ ಹೋಗುವಾಗ ಅವರೆಲ್ಲ ಅಡ್ಗೆ ಮಾಡ್ಕೊಂಡು ಹೊಂಟಾರಂತ್ರಿ, ಅಡ್ಗೆ ಮಾಡ್ಕೊಳತ್ತಾರತ್ತ. ಸೊ ನಾವು ಎಗ್ ರೈಸ್ ಮಾಡ್ಕೋಬೇಕಂತ ಹೇಳಿ ಸೊ ರೈಸ್ ಮಾಡಿಟ್ಟಿವಿ, ಮತ್ತು ಎಲ್ಲ ರೆಡಿ ಮಾಡ್ಕೊಂಡೈತಿ, ಉಳ್ಳಾಗಡ್ಡೆ ತೊಳ್ಕೊಂಡು. ಸೊ ಎಗ್ ರೈಸ್ ಮಾಡ್ಕೊಳ್ಳೋರಿದೀವಿ ರೀ. ಉಳ್ಕಿದ್ದೆಲ್ಲ ಅವರೇ ಮಾಡ್ಕೊಂಡಾರ ಅಡ್ಗೆ, ನಾವು ಎಗ್ ರೈಸ್ ಅಷ್ಟೇ ಮಾಡ್ಕೊಳಕತ್ತೀವಿ. ಸೊ ಈಗ ಬರ್ರಿ, ನಾಷ್ಟ ಮಾಡಿ ಎಗ್ ರೈಸ್ ಮಾಡ್ತೀನಿ, ಮಾಡಿ ಹೋಗ್ತೀವಿ ಅಲ್ಲಿ ರೆಡಿಯಾಗಿ ಇಬ್ರಾಹಿಂ ರೋಜಾಕ. ವಿಡಿಯೋ ಸ್ಕಿಪ್ ಮಾಡೋದು ನೋಡ್ರಿ ಎಲ್ಲರೂ, ಖಂಡಿತವಾಗ್ಲೂ ನೀವು ಈ ವಿಡಿಯೋನ ಇಷ್ಟಪಡ್ತೀರಿ. ಬೇಬಿ ನಾವೊಂದು ತಪ್ಪ ಹಾಕಿದ್ದೆ, ಆಕಿನೇ ಕಂಟಿನ್ಯೂ ಹಾಕಾಕತ್ತಾಳ ಈಗ. ಸೊ ಈಗ ರೈಸ್ ಒಗ್ಗರಣೆ ಹಾಕ್ತೀನಿ ರೀ ಪಟ ಪಟ ಎಗ್ ರೈಸ್. ನೋಡ್ರಿ, ಉತ್ತಪ್ಪ ತಿನ್ನತ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋನು. ಸೊ ನಾಸ್ ನಾಷ್ಟ ಮಾಡಿ ಎಗ್ ರೈಸ್ ಮಾಡಿ ರೆಡಿ ಆಗ್ತೀವಿ. ಹನ್ನೆರಡು ಹನ್ನೆರಡುವರೆ ತನಕ ಹೋಗ್ತೀವಿ ರೀ. ಅವ್ರು ಆ ಕಡೆದು ಬರ್ತಾರ, ನಾವು ಈ ಕಡೆದು ಹೋಗ್ತೀವಿ. ಬೇಬಿ ನಾನು ಚಾ ಕೊಟ್ಟು ಏನು ಅನ್ಬೇಕು? ಏ- ಏನ ಹಾಂ thank you. ಏನೇ ನಮ್ಮ ಕೈ ಕೊಟ್ರು ತಂದು thank you ಅತ್ತನ್ರಿ ಅವ. ಹೇಳಿ ಇನ್ನೊಂದ್ಸರ Thank you.
Thank you.
So ಈಗ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ ಮತ್ತೆ. ನೋಡ್ರಿ, ಇಲ್ಲಿ ಎಗ್ ರೈಸು ರೆಡಿ ಆಗೈತಿ. ಇದನ್ನೀಗ ಡಬ್ಬಿ ಒಳಗೆ ಹಾಕೊಂಡು ಆಮ್ಯಾಗ ಅವ್ರು ಯಾವಾಗ ಕಾಲ್ ಮಾಡ್ತಾರಲ್ಲ ಅವಾಗ ಹೋಗ್ತೀವಿ. ಈಗ ರೆಡಿ ಆಗಬೇಕು. ಸೊ ನೋಡ್ರಿ, ನಮ್ಮ ಆಂಟಿ ಅಡುಗೆ ಏನೇನು ಮಾಡಿಟ್ಟು ಹೋಗ್ಯಾರ. ಪಲ್ಯಗಳು ಎರಡು ಥರ, ರೊಟ್ಟಿ ಮಾಡ್ಯಾರ, ಎಗ್ ರೈಸ್.
ಏನು ಮಾಡತ್ತೀನಿ? ಹಾಂ, ನೇ ನೀ ಬುರ್ ಬರಲ್ಲ. ಈ ಹೊರಗೆ ನೋಡ್ರಿ ಎಷ್ಟು ಚಂದ ಐತಿ, ಇದೇ ಭಾಳ ಲೈಕ್ ಆಗೈತೆ ನನಗೆ ಇಲ್ಲಿ. ಎಷ್ಟು ಮಸ್ತ್ ಐತಿ ನೋಡ್ರಿ ಕೂಡಾಕ ನಿಂದ್ರಾಕ ಆರಾಮಾಗಿ ಇಲ್ಲಿ ನಿಂತು ಫೋಟೋ ವಿಡಿಯೋ ಮಾಡ್ಕೊಬೋದು ನೋಡ್ರಿ. ಎಷ್ಟು ಚಂದ ಐತಿ ಖಾಲಿ ಜಾಗ. ಏರಿಯಾನು ಫುಲ್ ಶಾಂತ ಐತಿ ನೋಡ್ರಿ. ಇವ್ನಿಗೆ ಚಲೋ ಆಗೈತ್ರಿ ಇಲ್ಲಿ ಆಟ ಆಡಕ್ಕೆ. ಆದ್ರೆ ನಾವು ಇಲ್ಲಿ ಬಿಡಲ್ರಿ, ಇದು ಭಾಳ ಹೈಟ್ ಇಲ್ಲ ಅಂತ ಹೇಳಿ ಅಲ್ಲಿ ಹತ್ತು ನಿಂತು ನೋಡ್ತಾನಂತ ನಾವು ಅವನಿಗೆ ಜಾಸ್ತಿ ಹೊರಗೆ ಬಿಡಲಾಗೀವಿ. ಬಾಗ್ಲ ಹಾಕಾಕತ್ತೀವಿ ಬರ್ರಿ. ಬಾಪು ಬರ್ರಿ ಒಳಗೆ ಬರ್ರಿ, ಬಾಗ್ಲ ಹಾಕೋನು. ಸೊ ನೋಡ್ರಿ ಈಗ ರೆಡಿ ಆಗ್ತೀವಿ. ಈಗ ರೆಡಿ ಆದ್ಮ್ಯಾಗ ಒಮ್ಮೆ ಸಿಗ್ತೀನಿ. ಎಗ್ ರೈಸ್ ಮಾಡೋದೇನು ವಿಡಿಯೋ ತೋರಿಸಿಲ್ರಿ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಹೆಂಗೆ ಮಾಡ್ತಾರಲ್ಲ ಕಾಮನಾಗಿ ಹಾಗೆ ಮಾಡ್ತೀವಿ ನಾವು. ಮತ್ತು ವಿಡಿಯೋ ಭಾಳ ನಿದ್ದೆ ಆಗ್ತದಲ್ಲ. ಸೊ ಇಬ್ರಾಹಿಂ ರೋಜಾಕ್ಕೆ ಹೋಗಿ ಬರೋ ತನಕ ಶೇರ್ ಮಾಡ್ಕೋತೀನಿ ಇವತ್ತಿನ ವಿಡಿಯೋ. ಬರ್ರಿ ಹೋಗೋಣಂತೀಗ. ರೆಡಿ ಆಗ್ತೀನಿ ಈಗ, ಫಸ್ಟ್ ರೆಡಿಯಾಗಿ ಸಿಗ್ತೀವಿ. ಬಾಯ್ ಮಾಡು. ಹ್ಞೂ
A few moments later.
So friends ನೋಡಿರಿ ರೆಡಿ ಆಗೀವಿ ಫೈನಲಿ. ಈಗ ಹೊಂಟೀವಿ. ಕಾಲ್ ಮಾಡಿದ್ರು ಅಲ್ಲಿ ಬರತ್ತಾರತ್ತ. ಈಗ ನಾವು ಇಲ್ಲಿಂದ ಹೊಂಟೀವಿ, ನಾನು ಬೇಬಿ ನನ್ನ ಮಗ. ಸೊ ಬರ್ರಿ ಇಬ್ರಾಹಿಂ ರೋಜಾ ತೋರಿಸ್ತೀನಂತ ನಿಮಗೆ. ಭಾಳಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಅದಾವ್ರಿ ನಮ್ಮ ಬಿಜಾಪುರ ಒಳಗೆ. ಯಾವಾಗ ಆಗ್ತೈತಿ ಗೊತ್ತಿಲ್ಲ ತೋರಿಸೋದು. ಆಲ್ರೆಡಿ ಫಸ್ಟ್ ವ್ಲಾಗ್ ಶುರು ಮಾಡಿದಾಗ ನಾನು ಬಿಜಾಪುರ ವ್ಲಾಗ್ ಶೇರ್ ಮಾಡ್ಕೊಂಡೀನಿ. ಬಿಜಾಪುರ ಹೆಂಗೆ ಇದು ಸಾರಿ ನಮ್ಮ Bijapur famous Gol Gumbaz. So vlog share ಮಾಡ್ಕೊಂಡೀನಿ ಗೋಲ್ ಗುಂಬಜದ್ದು. ಹೋಗಿ ನೋಡ್ರಿ, ಯಾರಾದರೂ ನೋಡಿರ್ಲಿಲ್ಲ ಅಂದ್ರೆ ಸ್ಟಾರ್ಟಿಂಗ್ ನೋಡ್ರಿ, ಒಂದೆರಡು ವರ್ಷದ ಹಿಂದೆ ಅನ್ಕೋತೀನಿ. ಸೊ ಅವಾಗ ಶೇರ್ ಮಾಡ್ಕೊಂಡಿದ್ದೆ. ಈಗ ಬರ್ರಿ ಇಬ್ರಾಹಿಂ ರೋಜಾ ಶೇರ್ ಮಾಡ್ಕೋತೀನಿ. ಇಬ್ರಾಹಿಂ ರೋಜಾ ಹೆಂಗೆ ಐತಿ ಅಂತೇಳಿ. ಆ್ಯಕ್ಚುಲಿ ನಾ ಇಬ್ರಾಹಿಂ ರೋಜಾ ಒಳಗೆ ಎರಡು ವರ್ಷ ಡ್ಯೂಟಿ ಮಾಡೀನಿ ಕೌಂಟರ್ ಒಳಗೆ. ಸೊ ಭಾಳ ನೆನಪದವ್ರೆ ಎಲ್ಲಂತರೂ. ಇಬ್ರಾಹಿಂ ರೋಜಾ ಭಾಳ ಮಸ್ತ್ ಐತಿ. ಸೊ ಒಂದು ನಾ ಮೂರು ನಾ ಮೂರು ವರ್ಷದ ಹಿಂದೆ ಅನ್ನಿಸ್ತದ. ಸೊ ಎರಡು ವರ್ಷ ನಾನು ಜಾಬ್ ಮಾಡೀನಿ ಅಲ್ಲಿ ಇಬ್ರಾಹಿಂ ರೋಜಾ. ಆಮೇಲೆ ಗೋಲ್ ಗುಂಬಜ್ ಕೌಂಟ್ರ್ ಒಳಗೆ ಒಂದು ವರ್ಷ. ಆಮೇಲೆ ಈಗ ಮನ್ಯಾಗೆ ಅದೀನಿ ನೋಡ್ರಿ. ನಿಮ್ಗೆ ಎಲ್ಲರ ಸಪೋರ್ಟ್ನಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ, ಯೂಟ್ಯೂಬ್ ಜರ್ನಿ. ಸೊ ಬರ್ರಿ, ಭಾಳ ಮಾತಾಡೋದು ಬೇಡ, ಈಗ ಇಬ್ರಾಹಿಂ ರೋಜಾಕ್ಕೆ ಹೋಗೋಣ ಅಂತ ಹೋಗ್ತಾ ಹೋಗ್ತಾ ವಿಡಿಯೋನ ಶೇರ್ ಮಾಡ್ಕೋತೀನಿ. ಹೊಂಟೀವಿ ನೋಡ್ರಿ ಈಗ ಆಟೋಕ್ಕೆ ಹೋಗಿ, ಆಟೋಕ್ಕಲ್ಲ ಅವರು ಕಾರ್ ತುಂಬ ಬರತ್ತಾರ ಇಲ್ಲಿ ನಮ್ಮ ಅತ್ತಿಯವರು. ಅಲ್ಲಿ ತನಕ ಹೋಗ್ತೀವಿ ರೋಡ್ ತನಕ. ಏ ನಡಿ ನಡಿ.
ಬ್ಯಾಡ ಬಾ ಬ್ಯಾಡ ಬಾ. ಬಾಯ್.
ಸೊ ಫ್ರೆಂಡ್ಸ್ ನೋಡ್ರಿ ಫೈನಲಿ ಎಲ್ಲರೂ ಸೇರಿ ಇವಾಗ ಇಬ್ರಾಹಿಂ ರೋಜಾಕ್ ಬಂದೀವಿ. ಅಲ್ಲೇನು ಕಾಣಕತ್ತದಲ್ಲ ಅದೇ ನೋಡ್ರಿ ಟಿಕೆಟ್ ಕೌಂಟರ್. ಒಬ್ರಿಗೆ ಇಪ್ಪತ್ತೈದು ರೂಪಾಯಿ ಐತೆ. ಆಮೇಲೆ ಔಟ್ ಆಫ್ ಕಂಟ್ರಿದವ್ರಿಗೆ ಟೂ ಫಿಫ್ಟಿ ರುಪೀಸ್ ಐತಿ ಪರ್ ಪರ್ಸನ್. ಸೊ ಈಗ ನಾವು ಎಲ್ಲರೂ ಸೇರಿ ಒಳಗೆ ಹೊಂಟೀವಿ. ಈ ಟಿಕೆಟ್ ಕೌಂಟರ್ ನನ್ನ ಫೇವ್ರೇಟ್ ಪ್ಲೇಸ್ ನೋಡ್ರಿ. ಯಾಕಂದ್ರೆ ನಾ ಅಲ್ಲಿ ಒಂದು ಒಂದೂವರೆಯಿಂದ ಎರಡು ವರ್ಷ ಅನ್ಕೋತೀನಿ ಕೆಲಸ ಮಾಡೀನಿ ಟಿಕೆಟ್ ಕೌಂಟರ್ ಒಳಗೆ ಇಲ್ಲಿ. ಆಮೇಲೆ ಗೋಲ್ ಗುಂಬಜ್ ಒಳಗೆ ಒಂದು ವರ್ಷದ ಸಮೀಪ ಕೆಲಸ ಮಾಡೀನಿ. ಸೊ ಭಾಳ ಖುಷಿ ಅನಿಸ್ತೈತೆ ನೋಡ್ರಿ ಆ ವಿಚಾರ ಹೇಳ್ಕೊಳಕ್ಕೆ. ಇಲ್ಲಿ ಈ ಪ್ಲೇಸಿಗೆ ಬರೋಣ ಒಂಥರ ಖುಷಿ ಅನಿಸ್ತದ, ನಾವಿಲ್ಲಿ ಕೆಲಸ ಮಾಡಿ ಹೋಗೀವಿ ಅಂತ ಹೇಳಿ. ಸೊ ಇಲ್ಲಿ ಬರೋಣ ಅದು ನೆನಪಾಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಈಗ ಎಲ್ಲರೂ ಸೇರಿ ಒಳಗೆ ಬಂದೀವಿ ನೋಡ್ರಿ. ನಮ್ಮ ಜ್ಯೋತಿ ಸಲಾಗಿ ವೇಟ್ ಮಾಡಕತ್ತಿದ್ವಿ, ಅಕ್ಕಿ ಹೋಗ್ಬೇಕು ಬರಕಿದ್ಲು. ನಾವು ಯಾರ್ಯಾರು ಬಂದೀವಿ ಅಂದ್ರೆ ಇವತ್ತು ನಮ್ಮ ಫೋರ್ತ್ ನಂಬರ್ ಅತ್ತಿ ನೋಡ್ರಿ ಅವರು, ಆಮೇಲೆ ಅವ್ರ ಮಗಳು ವೇದ, ನಾನು, ಬೇಬಿ ಮತ್ತು ನಮ್ಮ ಅತ್ತೆ ನಂದೆಲ್ಲ ಅವರ ಅಕ್ಕನ ಮಗಳು ರೀ ವಾಣಿಶ್ರೀ ಅಂತೇಳಿ. ಸೊ ಅಲ್ಲಿ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಾರಲ್ಲ ಅವರೇ. ಸೊ ಅವರು ಆಮೇಲೆ ಅವ್ರ ಹಸ್ಬೆಂಡ್ ಇಷ್ಟು ಜನ ಹೋಗಿದ್ವಿ. ಜ್ಯೋತಿ ಒಬ್ಬಾಕಿ ಬರಾಕತ್ತಿದ್ಲು. ಎಲ್ಲರೂ ಸೇರಿ ನೋಡ್ರಿ ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೊಂಟೀವಿ. ನಮ್ಮ ಜ್ಯೋತಿನೂ ಬಂದು ಜಾಯಿನ್ ಆದ್ಲಿ. ಒಳಗೆ ಹೊಂಟೀವಿ ನೋಡ್ರಿ. ಬರ್ರಿ ಒಳಗೆ ಹೋಗಿ ಎಲ್ಲ ಯಾವ ರೀತಿಯಾಗೈತಿ ಇಬ್ರಾಹಿಂ ರೋಜಾ ಅಂತ ಹೇಳಿ ನೋಡೋಣ. ಹ್ಞೂ ಬಾಯ್ ಮಾಡ್ರಿ. ಬಾಯ್ ಬಾಯ್. ಯಾವೂರು? ಓಕೆ,
ಬಾಯ್
ಬಾಯ್ ಬಾಯ್. ಒಳಗೆ ಹೋಗಿಂತ ಮುಂಚೆ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಐತ್ರಿ. ನಾವೆಲ್ಲ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗಬೇಕು. ಒಬ್ಬರಿಗೆ ಐದು ರೂಪಾಯಿ ತಗೋತಾರೆ. ಒಳಗಡೆ ಅಲಾವಿಲ್ಲ, ಸೊ ಇಲ್ಲೇ ಬಿಟ್ಟು ಹೋಗಬೇಕು. ಬರ್ರಿ ಈಗ ಒಳಗೆ ಹೊಂಟೀವಿ. ನಾವಂತರೂ ಬಂದು ಒಂದು ಏನಂದ್ರು ಮೂರ್ನಾಲ್ಕು ವರ್ಷ ಆಯ್ತು ನೋಡ್ರಿ. ಅದಾದ್ಮೇಲೆ ಇವತ್ತೇ ಬಂದಿದ್ದು ನಾನು. ಭಾಳ ದಿನ ಆಯಿತು. ಅವಾಗಂತೂ ಡೈಲಿ ಇಲ್ಲೇ ಇರ್ತಿದ್ದೆ ಹೇಳ್ದಲ್ಲ ನಿಮ್ಮ ಕೌಂಟ್ರ್ ಒಳಗೆ. ಸೊ ಅಲ್ಲಿದ್ರೂ ನಾವು ಒಳಗೆ ಬರ್ತಿದ್ದಿಲ್ಲ. ಯಾವಾಗೂ ನೋಡಿ ಹೊರಗಡೆಯಿಂದನೇ ನೋಡಿ ಬೇಸರ ಆಗ್ತಿತ್ತು, ಹಂಗಾಗಿ ಬರ್ತಿದ್ದಿಲ್ಲ. ಈಗ ಆಫ್ಟರ್ ಲಾಂಗ್ ಟೈಮ್ ಹೊಂಟೀನಿ, ಭಾಳ ಖುಷಿ ಅನ್ಸಾಕತೈತಿ ನೋಡ್ರಿ. ಆಮೇಲೆ ಕ್ಲೈಮೇಟು ಮಸ್ತ್ ಇತ್ತು ರೀ. ಬಿಸಿಲಿತ್ತು ಖರೆ, ಬಟ್ ಎರಡು ದಿವ್ಸ ಮುಂಚೆ ಎಲ್ಲ ಫುಲ್ ಸ್ವಲ್ಪ ಮಳೆ ಅದಾಗಿ ಎಲ್ಲ ಕ್ಲೈಮೇಟ್ ಚಂದ ಅನ್ಸಾಕತ್ತಿತ್ತು ನೋಡ್ರಿ. ಗಾರ್ಡನ್ ಎಷ್ಟು ಮಸ್ತ್ ಐತಿ, ಎಷ್ಟು ಕ್ಲೀನ್ ಇಟ್ಟಾರ ಅಂತೇಳಿ. ಆ್ಯಕ್ಚುಲಿ ಇಲ್ಲಿ ಏನೋ ಒಟ್ಟ ಊಟ ಆಗಿರ್ಬೋದು, ಸ್ನ್ಯಾಕ್ಸ್ ನಾವು ಏನೇ ಒಯ್ದ್ರೂ ಕುರ್ಕುರೆ ಈ ಥರ ಎಲ್ಲ ಚಾಕ್ಲೇಟ್ ಏನೂ ಒಳಗೆ ಅಲಾವಿಲ್ಲ ನೋಡ್ರಿ. ಒಟ್ಟು ನಮ್ದೆಲ್ಲ ಅವರು ಬ್ಯಾಗ್ ಚೆಕ್ ಮಾಡೇ ಕಳಿಸ್ತಾರ, ಏನೂ ಒಯ್ಯೋಂಗಿಲ್ಲ. ಸೊ ಹಾಗಾಗಿ ಇದೆಲ್ಲ ಕ್ಲೀನ್ ಐತೆ ನೋಡ್ರಿ. ಮೊದಲೆಲ್ಲ ಊಟಕ್ಕೆ ಬಿಡ್ತಿದ್ರು, ಫುಲ್ಲು ಗಲೀಜು ಮಾಡಿ ಹೋಗ್ಬಿಡ್ತಿದ್ರು ರೀ ಎಲ್ಲರೂ. ಗಾರ್ಡನ್ ಗಾರ್ಡನ್ ಒಳಗೆ ಊಟ ಮಾಡಿ ಎಲ್ಲ ಅಲ್ಲಿದಲ್ಲೇ ಒಗದು ಹೋಗ್ಬಿಡ್ತಿದ್ರು. ಹಾಗಾಗಿ ಎಲ್ಲನೂ ಈಗ ಬಂದ್ ಮಾಡ್ಯಾರ. ಸೊ ಅದೊಂದು ಚಲೋ ಆಗೈತೆ ನೋಡ್ರಿ. ಅದಕ್ಕಂತೇಳಿ ಇದೆಲ್ಲ ಮಾನ್ಯುಮೆಂಟ್ಸ್ ಎಲ್ಲಾನು ಕ್ಲೀನ್ ಅದಾವ ಅಂತ ಹೇಳ್ಬೋದು.
ಹಾ ಐತಿ ಐತಿ ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆ ನೋಡ್ರಿ.
ಸೊ ಮಕ್ಕಳೆಲ್ಲ ನೋಡ್ರಿ ಎಷ್ಟು ಖುಷಿಯಾಗಿ ಆಟ ಆಡಕತ್ತಾರ, ವಾಣಿ ಅಕ್ಕ ಅವ್ರಿಗೆ ಆಟ ಆಡ್ಸಕತ್ತಾರ. ಈ ಥರ ಎಲ್ಲ ಹುಡುಗರು ಹುಡುಗರು ಸೇರಿದ್ರೆ ಭಾಳ ಎಂಜಾಯ್ ಮಾಡ್ತಾರೆ. ಆಮೇಲೆ ಯಾವಾಗಾದ್ರೂ ನಾವು ದೊಡ್ಡವರೆಲ್ಲ ಬಿಡುವು ಮಾಡ್ಕೊಂಡು ಈ ಥರ ಗಾರ್ಡನ್ಗೆ ಅದು ಕರ್ಕೊಂಬರೋದ್ರಿಂದ ಅವ್ರಿಗೂ ಫುಲ್ ಖುಷಿ ಆಗ್ತದೆ, ಚೇಂಜ್ ಅನಿಸ್ತದೆ ಅಂತ ಹೇಳ್ಬೋದು. ನಾವಂತೂ ಜಾಸ್ತಿ ಎಲ್ಲಿ ಹೊರಗೆ ಹೋಗಂಗಿಲ್ಲ ನೋಡ್ರಿ, ಗಾರ್ಡನ್ಗಂತೂ ಮೊದಲೇ ಹೋಗಲ್ಲ, ಯಾಕಂದ್ರೆ ಟೈಮ್ ಸಿಗಂಗಿಲ್ಲ ಜಾಸ್ತಿ ಅಡ್ಡಾಡಕ್ಕೆ. ಹಾಗಾಗಿ ಈ ಥರ ಫ್ಯಾಮ್ಲಿ ಎಲ್ಲರೂ ಸೇರಿ ಬರಂಗೇ ಇಲ್ಲ, ಇದೇ ಫಸ್ಟ್ ನಾವು ಬಂದಿದ್ದು ಅನ್ಕೋತೀನಿ. ಸಡನ್ಲಿ ಪ್ಲ್ಯಾನ್ ಆಯ್ತು ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೇ ಅವ್ರು ಹೊಂಟಿದ್ರು, ನಮಗೂ ಕಾಲ್ ಮಾಡಿದ್ರು, ಹಾಗಾಗಿ ನಾವು ಬಂದ್ವಿ. ಸೊ ಖುಷಿ ಅನ್ನಿಸ್ತು ನಮಗೂ. ಆಮೇಲೆ ಇಲ್ಲಿ ನೋಡ್ರಿ ಎಲ್ಲ ಸಣ್ಣ ಮಕ್ಕಳು ಹೈಸ್ಕೂಲ್ ಪ್ರೈಮರಿ ಈಗ ಟ್ರಿಪ್ ಮಾಡ್ಕೋತಾರೆ ನೋಡ್ರಿ, ಟ್ರಿಪ್ ಮಾಡ್ಕೊಂಡ್ ಬರ್ತಾರೆ. ಸೀಸನ್ ಅಕ್ಟೋಬರಿಂದನೇ ಶುರು ಆಗ್ತೈತಿ. ಸೊ ಎಲ್ಲರೂ ಸ್ಕೂಲ್ ವತಿಯಿಂದ ಟ್ರಿಪ್ ಅದು ತೊಗೊಂಬರ್ತಾರೆ ಮಕ್ಕಳಿಗೆ ಪಿಕ್ನಿಕ್ ಅದು. ನಾವು ಅಕ್ಟೋಬರಿಂದ ಜನವರಿ ತನಕ ಕರ್ಕೊಂಬರ್ತಾರೆ ನೋಡ್ರಿ. ಹಾಗಾಗಿ ಭಾಳ ಗದ್ಲಿರ್ತದೆ ಅಂತ ಹೇಳ್ಬೋದು. ಇವತ್ತೇ ಯಾಕೋ ಭಾಳ ರಶ್ ಇಲ್ಲ ನೋಡ್ರಿ, ಉಳ್ಕಿ ಟೈಮ್ಗಂತೂ ಭಾಳ ರಶ್ ಇರ್ತದೆ. ಇದ್ರಕ್ಕಿಂತ ಗೋಲ್ ಗುಂಬಜ್ ಅಂತೂ ಭಾಳ ರಶ್ ಇರ್ತೈತೆ ನೋಡ್ರಿ. ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರೂ ಭಾಳ ಬರ್ತಾರೆ, ಹಾಗಾಗಿ ರಶ್ ಇರ್ತದೆ ಅಂತ ಹೇಳ್ಬೋದು ಅಕ್ಟೋಬರಿಂದ ಜನವರಿ ತನಕ. ಮತ್ತು ಕ್ಲೈಮೇಟು ಚಲೋ ಇರ್ತದೆ ನೋಡ್ರಿ ಈ ಟೈಮ್ನಾಗ, ಹಾಗಾಗಿ ಇದೇ ಟೈಮ್ ಒಳಗೆ ಟ್ರಿಪ್ ಇದು ಮಾಡ್ತಾರಂತ ಹೇಳ್ಬೋದು.
ಸೊ ಎಲ್ಲ ನೋಡಿಕೊಂಡು ವಾಪಸ್ ಹೊರಗೆ ಹೊಂಟೀವಿ. ಇಷ್ಟೊತ್ತನ ಒಂದು ಎರಡು ತಾಸದ್ವರೆಗೂ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಸಣ್ಣ ಮಕ್ಕಳಂತರೂ ಭಾಳ ಖುಷಿ ಆದ್ರು ನೋಡ್ರಿ. ಎಲ್ಲರೂ ಒಬ್ರಿಗೊಬ್ರು ಆಟ ಆಡಿ ಇಲ್ಲಿ ಬಂದು ಆಟ ಆಡಿ ಆಡಿ ಸುಸ್ತಾಗಿ ಅವ್ರಿಗೆ ಎಲ್ರಿಗೆ ಹಸು ಆಗಾಕತ್ರಿ. ಒಬ್ರಿಗೊಬ್ರು ಊಟ ಬೇಕಂತ ಅನ್ನಕತ್ರು. ಹಾಗಾಗಿ ಊಟ ಮಾಡ್ಸಕ್ಕೆ ಕರ್ಕೊಂಡು ಹೊಂಟೀವಿ. ಬ್ಯಾಗ್ ಎಲ್ಲ ಅಲ್ಲೇ ಕೌಂಟ್ರ್ ಒಳಗೆ ಇಟ್ಟು ಬಂದೀವ್ರಿ. ಊಟ ತೊಗೊಂಬಂದಿದ್ದು ಒಳಗೆ ಅಲವಿಲ್ಲ ನಾನು. ಸೊ ಬರುವಾಗ ಹಾಗೆ ಈ ಗಾರ್ಡನ್ ನೋಡಿದ್ರು ನೋಡ್ರಿ, ಮತ್ತೆ ಇಲ್ಲಿ ಇಷ್ಟು ಆಟ ಆಡ್ತೀನಿ ಅಂತ ಹೇಳಿ ಬಂದರು. ಹಾಗೆ ನಾವು ಇಷ್ಟು ಎಲ್ಲರೂ ಫೋಟೋ ತೆಗೆಸ್ಕೋಬೇಕಂತ ಹೇಳಿ ಬಂದೀವಿ. ನೀವು ಯಾರೇ ಬರೋರು ಇದ್ರೆ ಊಟ ಅಂದ್ರೂ ತರಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅಲವೇ ಇಲ್ಲ ಒಳಗೆ. ನಾವೇ ಇಲ್ಲಿ ಹೊರಗಡೆ ಪಾರ್ಕಿಂಗ್ ಏರಿಯಾ ಒಳಗದು ಕೂತು ಊಟ ಮಾಡೋರಿದ್ದೀವಿ. ಈಗ ಎಲ್ಲರಿಗೆ ಕರ್ಕೊಂಡು ಹೋಗಿ ಎದಾ ತೆಗಿ.
ಪ್ಯಾಂಟ ಹಸ ಮೊಟ್ಟೆ ಹ್ಮ್ ಹ್ಮ್.
ಹಾ, ಸೇಮ್ ಆಗೈತೆ ಅದು.
ಹಾ, ಸಾಕು.
ಹಾ, ಇಲ್ಲಿ ನೋಡ್ರಿ ಎಲ್ಲಾರು.
ಮನುಷ್ಯ ಹಾತ್ ಬಂದ.
ಕೈ ಕೈ ಕಟ್ರಿ ಎಲ್ಲಾರು, ಕೈ ಕಟ್ರಿ.
ಸ್ಮೈಲ್ ಕರ.
ಹಾ, ಹಂಗ ನೋಡು.
ಹಸ ಹಸ.
ನೀವು ತಟ್ಟೆ ತಿಂದೇ ಇಲ್ಲ ಒಟ್ಟ.
ಅವ್ ಹಂಗೆ ಬಿಡ್ಬೇಕ್ರಿ, ಅವ್ ಹಸು ಆಗಿದ್ರ ತಾವೇ ತಿಂತಾವ ಬಂದು.
ನೋಡ್ರಿ, ಈಗ ಹೊರಗೆ ಹೊಂಟೀವಿ. ಮತ್ತೆ ಆ್ಯಕ್ಚುಲಿ ಊಟ ತೊಗೊಂಬಂದೀವಿ, ಬಟ್ ಇಲ್ಲಿ ಅಲಾವಿಲ್ಲ. ಈಗ ಎಲ್ಲ ಯಾವುದೇ ಗಾರ್ಡನ್ ಒಳಗೂ ಊಟಕ್ಕೆ ಅಲಾವಿಲ್ಲ ನೋಡ್ರಿ. ಸೊ ನೀವು ಬಂದ್ರಂದ್ರೆ ಊಟ ತೊಗೊಂಡಂತ್ರು ಬರಬೇಡ್ರಿ, ಅಲಾವಿಲ್ಲ. ಒಂದು ಸಣ್ಣ ಕುರ್ಕುರೆ ಚಾಕ್ಲೇಟ್ ಸತೇಕ್ ಒಳಗೆ ಬಿಡಲ್ಲ, ಎಲ್ಲ ಬ್ಯಾಗ್ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಹಾಗಾಗಿ ಈಗ ಅಲ್ಲೇ ಹೊರಗೆ ಪಾರ್ಕಿಂಗ್ ಒಳಗೆ ಊಟ ಮಾಡ್ಬೇಕಂತ ಹೊಂಟೀವಿ. ಇಲ್ಲಿ ಒಂದೇ ಕಡೆ ಅಲಾವ್ ಐತೆ ನೋಡ್ರಿ ಭೂತ್ನಾಳ್ ಕೆರೆ ಒಳಗೆ. ಸೊ ಅಲ್ಲೇ ಊಟ ಕಟ್ಕೊಂಡು ಅಲ್ಲೇ ಎಂಜಾಯ್ ಮಾಡ್ಬೋದು. ಬಟ್ ಇಲ್ಲಿ ಬಂದ್ರೆ ಎಲ್ಲ ಕಾರ್ ಒಳಗೆ ಇಟ್ಟು ಬರ್ಬೇಕಾಗ್ತದೆ. ಸೊ ಈಗ ನಾವು ಹಾಗೆ ಹೊಂಟೀವಿ ನೋಡ್ರಿ ಹೊರಗೆ. ಇಷ್ಟೊತ್ತನ ಒಂದು ತಾಸು ಎರಡು ತಾಸು ಕೂತೀವಿ ಒಳಗೆ, ಮಸ್ತ್ ಮಜಾ ಮಾಡಿದ್ವಿ. ಈಗ ಹೊರಗೆ ಹೊಂಟಿವಿ ಊಟಕ್ಕೆ. ನೋಡಿದ್ರಿ ಅಲ್ಲಿ ಊಟ ಮಾಡಿ ವಾಪಸ್ ಬರ್ದಾದ್ರೆ ಒಳಗೆ ಬರ್ತೀವಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿ ಹೋಗ್ಬೇಕನ್ನತ್ತೀವಿ. ಬರ್ರಿ ಹೋಗೋಣ, ಹೊರಗೆ ಹೋಗಿ ಊಟ ಮಾಡೋಣಂತ. ಬೇಬಿ ಬೇಬಿ ಇವಾಗ ಎಲ್ಲರೂ ಸೇರಿ ಅಲ್ಲೇ ಪಾರ್ಕಿಂಗ್ ಏರಿಯಾದಾಗ ಕೂತು ಊಟ ಮಾಡತ್ತೀವಿ ನೋಡ್ರಿ. ಇನ್ನೇನು ಮಾಡೋದು, ಬೇರೆ ಕಡೆ ಹೋಗ್ಬೇಕಂದ್ರೆ ಎಲ್ಲ ಬ್ಯಾಗ್ ಒಂದು ಎರಡು ಮೂರು ಇದ್ದು, ಸೊ ಇನ್ನೆಲ್ಲಿ ಹೋಗೋದಂತ ಇಲ್ಲೇ ಕೂತೀವಿ. ಅಲ್ಲೇ ಕೌಂಟ್ರ್ ಬಾಜು ಪ್ಲೇಸ್ ಖಾಲಿ ಇತ್ತು ರೀ, ಮತ್ತು ಗಿಡನೂ ಇತ್ತು, ಫುಲ್ ನೆರಳಿತ್ತು, ಮತ್ತು ಮಂದಿನೂ ಯಾರೂ ಅಡ್ಡಾಡಂಗಿಲ್ಲ ಅಲ್ಲಿ. ಹಾಗಾಗಿ ಅಲ್ಲೇ ಕೂತೀವಿ ನೋಡ್ರಿ ಹಾಸ್ಕೊಂಡು. ನಮ್ಮ ಅತ್ತಿಯವ್ರಂತರೂ ಎಲ್ಲ ಹಾಸುದು ಹಿಡ್ಕೊಂಡು ಎಲ್ಲ ವೆರೈಟಿ ಅಡ್ಗೆ ಭಾಳಷ್ಟು ಮಾಡ್ಕೊಂಬಂದಿದ್ರು ನೋಡ್ರಿ. ನಮಗಂತೂ ಸಂಕ್ರಮಣನೇ ನೆನಪಾಯ್ತು. ಯಾಕಂದ್ರೆ ಸಂಕ್ರಮಣದ ಒಳಗೆ ಭೋಗಿಗೆ ಇವೆಲ್ಲ ಅಡ್ಗೆ ಮಾಡ್ತಾರೆ ನೋಡ್ರಿ. ಬಜ್ಜಿ ಪಲ್ಯ ಅಂತಾರೆ. ಸೊ ಅವತ್ತಿನ ಸ್ಪೆಷಲ್ ಅದು ಬಜ್ಜಿ ಪಲ್ಯನೂ ಅಂತಾರೆ, ಗರ್ಗಟ್ಟ ಪಲ್ಯನೂ ಅಂತಾರೆ. ಸೊ ಅದನ್ನು ಮಾಡ್ಕೊಂಬಂದಿದ್ರು ನಮ್ಮ ಅತ್ತಿ. ಅದ್ರ ಜೊತೆಗಿನ ಬಟಾಟಿ ಪಲ್ಯ, ಆಮೇಲೆ ಜುನ್ಕುದ ವಡಿ, ಸೌತೆಕಾಯಿ ಗಜ್ರಿ, ಮತ್ತು ಸಜ್ಜಿ ರೊಟ್ಟಿ, ದಪಾಟಿ, ಚಪಾತಿ, ಉಪ್ಪಿನಕಾಯಿ, ಹಿಂಡಿ, ಮೊಸರು, ಇಷ್ಟೆಲ್ಲ ವೆರೈಟಿ ತೊಗೊಂಬಂದಾರ ನೋಡ್ರಿ. ನಾ ಬರೀ ಎಗ್ ರೈಸ್ ಅಷ್ಟೇ ಮಾಡ್ಕೊಂಡು ಹೋಗಿದ್ದೆ. ಅದೇ ಅನ್ನತ್ತಿದ್ದೆ ಅವ್ರಿಗೆ, ಎಷ್ಟು ಕರೆ ಇದು ಮಾಡ್ರಿ ಇಷ್ಟೆಲ್ಲ ವೆರೈಟಿ ಅಡುಗೆ ಅಂತ. ಸುಮ್ಮ ಸಡನ್ಲಿ ಪ್ಲ್ಯಾನ್ ಆಯ್ತು ನೋಡ್ರಿ. ಪ್ಲ್ಯಾನ್ ಆಗಿ ಬಂದ್ವಿ. ಒಂಥರ ಒನ್ ಡೇ ಟ್ರಿಪ್ ಅನ್ನಿಸ್ತು ನೋಡ್ರಿ. ಭಾಳ ಖುಷಿ ಆಯ್ತು ನಮ್ಗೆ. ಊಟನೂ ಅಷ್ಟೇ ಮಸ್ತಾಗಿತ್ತು ರೀ, ಇಷ್ಟೆಲ್ಲ ವೆರೈಟಿ. ನಮಗಂತರೂ ಭೋಗಿ ಮಾಡ್ದಂಗೆ ಆಯ್ತು. ಭೋಗಿ ದಿನ ಎಲ್ಲರೂ ಹೊಲಕ್ಕೆ ಮತ್ತು ಗಾರ್ಡನ್ಗೆ ಊಟ ಕಟ್ಕೊಂಡು ಹೋಗ್ತಾರೆ. ನಮಗೂ ಅದೇ ಥರ ಫೀಲ್ ಆಯ್ತು ನೋಡ್ರಿ. ಎಲ್ಲ ಗಾರ್ಡನ್ ನೋಡ್ಕೊಂಬಂದು ಹೊರಗಡೆ ಬಂದು ಊಟ ಮಾಡಿದ್ವಿ. ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ ನೋಡ್ರಿ ಫ್ಯಾಮ್ಲಿ ಸೇರಿ.
ಈ ಥರ ಎಲ್ಲರೂ ಹೋಗ್ಕೋತಿರ್ಬೇಕ್ರಿ ಫ್ಯಾಮ್ಲಿ ಫ್ಯಾಮ್ಲಿ ಎಲ್ಲರೂ. ಯಾವಾಗಾರೇ ಒಂದಿನ ಈ ಥರ ಗಾರ್ಡನ್ಗೆ ಅದು ಹೋದ್ರೆ ಪ್ರತಿಯೊಬ್ಬರಿಗೂ ಖುಷಿ ಆಗ್ತದೆ, ಸಣ್ಣ ಮಕ್ಳಿಗಂತೂ ತೀರಾ ಖುಷಿ ಆಗ್ತದೆ ಅಂತ ಹೇಳ್ಬೋದು. ಕೊನೆಯದಾಗಿ ಇಲ್ಲಿ ನಮ್ಮ ಅತ್ತೆಯವರು ಕುರ್ಕುರೆ ಚಿಪ್ಸ್ ತೊಗೊಂಬಂದಿದ್ರು, ಅದನ್ನು ಕೊಟ್ಟರು. ಸೊ ಎಲ್ಲರೂ ತಿನ್ಕೋತೀಗ ವಾಪಸ್ ಹೋಗಕ್ಕೆ ರೆಡಿ ಈಗ ನೋಡ್ರಿ. ಆಟೋ ತೊಗೊಂಡು ಈಗ ವಾಪಸ್ ಮನೆಗೆ ಹೋಗಬೇಕು ಎಲ್ಲರೂ. ನೀವು ಅಷ್ಟೇ ಯಾರಾದರೂ ಬರೋರಿದ್ರೆ ಎಲ್ಲರೂ ಫ್ಯಾಮ್ಲಿ ಜೊತೆ ಬರ್ರಿ, ಟೈಮ್ ಸ್ಪೆಂಡ್ ಮಾಡಿರಿ. ಒಂದಿನ ಏನೋ ಚೇಂಜ್ ಅನ್ನಿಸ್ತದೆ ಅಂತ ಹೇಳ್ಬೋದು. ನಾವು ಯಾವಾಗೂ ಮನ್ಯಾಗೆ ಇರ್ತೀವಿ, ಈ ಥರ ಇಬ್ರಿಬ್ಬರೇ ಹೋಗೋಕ್ಕಿಂತ ಈ ಥರ ಫ್ಯಾಮ್ಲಿ ಎಲ್ಲರೂ ಸೇರಿ ಹೋದ್ರೆ ಭಾಳ ಖುಷಿ ಆಗ್ತದೆ. ಎಲ್ಲ ಮುಗಿಸ್ಕೊಂಡು ಈಗ ಅವ್ರ ಮನೆಗೆ ಅವ್ರು ಹೋದ್ರು, ಈಗ ನಮ್ಮ ಮನೆಗೆ ನಾವು ಆಟೋ ತೊಗೊಂಡು ಹೊಂಟೀವಿ ನೋಡ್ರಿ. ನಾ ಮತ್ತು ನಮ್ಮ ಅಂಟಿ ಮನೆಗೆ ಹೊಂಟೀನಿ, ನಾಳೆ ನಮ್ಮ ಮನೆಗೆ ಹೋಗ್ತೀನಿ, ಯಾಕಂದ್ರೆ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅದ್ರ ಸಲುವಾಗಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಬಂದ್ವಿ ಜಸ್ಟ್. ಬಿಸಿಲಂತೂ ಫುಲ್ ಹೆವಿ ಬಿಸಿಲು ಐತ್ರಿ ನಮ್ಮ ಬಿಜಾಪುರ್ನಾಗ ರೀ, ಬ್ಯಾಸ್ಗೆ ಬಿಸಿಲು ಅನ್ಸಾಕತ್ತದ. ಎರಡು ಮೂರು ದಿವ್ಸ ಫುಲ್ ಥಂಡಿ ಥಂಡಿ ಐತ್ರಿ, ಮಾಡೋಕ್ಕಾಕತ್ತಿತ್ತು, ಮಳೆ ಬರತ್ತಿತ್ತು. ಇವತ್ತರೆ ನಾವು ಹೋಗೀವಿ ಫುಲ್ ಬಿಸಿಲು. ಹಾಗಾಗಿ ಎಷ್ಟು ಮೂರುವರೆ ತನಕ ಕುಂತ್ವಿ, ಎಲ್ಲರೂ ಮಸ್ತ್ ಊಟ ಮಾಡಿದ್ವಿ. ನಮ್ಮ ಅತ್ತೆಯವ್ರೆಲ್ಲ ವೆರೈಟಿ ಅಡುಗೆ ಕಟ್ಕೊಂಬಂದಿದ್ರು. ಸಂಕ್ರಮಣದ ಊಟ ಆದಂಗೆ ಆಯ್ತು ನೋಡ್ರಿ. ಎಲ್ಲ ಬಜ್ಜಿ ಪಲ್ಯ, ಆಮೇಲೆ ಬಟಾಟಿ ಪಲ್ಯ, ಹಿಂಡಿ, ಮೊಸರು, ಉಪ್ಪಿನಕಾಯಿ ಹಿಡ್ಕೊಂಡು ತಂದಾರೆ ಎಲ್ಲನೂ. ಜೋಳದ ರೊಟ್ಟಿ ಅಂದ್ರೆ ಇದು ರೀ ಸಜ್ಜಿ ರೊಟ್ಟಿ, ಕಡಕ್ ರೊಟ್ಟಿ, ಚಪಾತಿ, ಇಷ್ಟೆಲ್ಲ ವೆರೈಟಿ ಮಾಡ್ಕೊಂಬಂದಾರೆ. ನಾ ಬರೀ ಎಗ್ ರೈಸ್ ಒಂದೇ ಒಯ್ದಿದ್ದೆ. ಸೊ ಎಲ್ಲರೂ ಮಸ್ತ್ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಅದಕ್ಕಿಂತ ಮೇನ್ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಎಲ್ಲರೂ ಫ್ಯಾಮ್ಲಿ ಸೇರಿ ಹೋಗಿದ್ವಿ, ಫುಲ್ ಎಂಜಾಯ್ ಆಯ್ತು ನೋಡ್ರಿ. ಫಸ್ಟ್ ಟೈಮ್ ಈ ಥರ ನಾವು ಗಾರ್ಡನ್ಗೆ ಹೋಗಿದ್ದು. ಭಾಳ ದಿವಸದಿಂದ ಅನ್ಕೊಳಕತ್ತೀವಿ ಎಲ್ಲರೂ ಫ್ಯಾಮ್ಲಿ ಸೇರಿ ಗಾರ್ಡನ್ಗೆ ಹೋಗ್ಬೇಕು ಊಟ ತೊಗೊಂಡತ್ತ, ಬಟ್ ಅಲ್ಲಿಲ್ಲ. ಇದು ಇಮಿಡಿಯೇಟ್ಲಿ ನೋಡ್ರಿ, ಬೆಳಗ್ಗೆನೇ ಕಾಲ್ ಮಾಡ್ಯಾರ, ಎಲ್ಲರೂ ರೆಡಿಯಾಗಿ ಹೋದ್ವಿ. ಸೊ ಚಲೋ ಅನ್ನಿಸ್ತ್ರಿ, ಎಲ್ಲ ಫ್ಯಾಮ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ. ನೆಕ್ಸ್ಟ್ ಇನ್ನೊಂದ್ಸಲ ಯಾವಾಗಾದ್ರೂ ಹೋಗ್ಬೇಕು ಅನ್ಕೊಂಡಿವಿ. ಸೊ ನೋಡೋಣ್ರಿ, ಹೋಗೋದಾದ್ರೆ ಜಲ್ದಿನ ಹೋಗ್ತೀವಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಈಗ ನೋಡ್ರಿ ಇಬ್ರಾಹಿಂ ರೋಜಾ ಮುಗಿಸ್ಕೊಂಡು ಬಂದ್ವಿ. ಈಗ ಆಯ್ತು, ಈಗ ಫ್ರೆಶ್ ಅಪ್ ಆಗಿ ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೋತೀವಿ, ಮಲ್ಗ ಮಲ್ಕೋತೀವಿ. ಅವ್ನಿಗೆ ಮನ್ಗಿಸ್ತೀನಿ ಸದ. ಆಮೇಲೆ ಮತ್ತೆ ಸಾಯಂಕಾಲ ಒಂದು ಕಡೆ ಹೋಗೋದೈತಿ. ಸೊ ಹೋಗೋದಾದ್ರೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಇನ್ನು ಇವತ್ತೊಂದಿನ ಇಲ್ಲೇ ಇರ್ತೀನಿ ರೀ ನಮ್ಮ ಅಂಟಿ ಮನ್ಯಾಗ. ನಾಳೆ ನಮ್ಮ ಊರಿಗೆ ನಮ್ಮ ಮನೆಗೆ ಹೋಗ್ತೀನಿ. ನಮ್ಮ ಮನೆಯವ್ರನ್ನ ಬಂದಿಲ್ಲ ರೀ, ನಾಳೆ ಬರ್ತಾರತ್ತ. ಹಾಗಾಗಿ ಇವತ್ತೊಂದು ದಿನ ಇಲ್ಲೇ ಇರಕ್ಕಿದ್ದೀನಿ. ಸೊ ಇಲ್ಲೇ ಇರೋವರೆಗೂ ಎಷ್ಟಾಗ್ತದೆ ಅಷ್ಟು ವ್ಲಾಗ್ನ ಶೇರ್ ಮಾಡ್ಕೋತೀನಂತ. ಖಂಡಿತವಾಗ್ಲೂ ಈ ವಿಡಿಯೋನ ನೀವೆಲ್ಲರೂ ಎಂಜಾಯ್ ಮಾಡ್ತೀರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಬೇರೆ ಊರ್ದವ್ರು ಯಾರ್ಯಾರು ನಮ್ಮ ಇಬ್ರಾಹಿಂ ರೋಜಕ್ಕೆ ಬಂದು ನೋಡಿರಿ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನು ಹೊಸ ಒಳ್ಳೊಳ್ಳೆ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.